ಜಗತ್ತೆಲ್ಲ ಹೊಂಟೆ ಚಂದ್ರನ ಮ್ಯಾಗ, ಸ್ವಾಮಿ ಗುಡ್ಡದ ಮ್ಯಾಗ ಹೊಂಟಾನ, ಹಿಂಗೂ ಅಂದ್ರೆ ನಾನು. ಆದ್ರೆ ಇವತ್ತು ಅವರು ಯಾವ ಎಂ ಎಸ್ ಸ್ವಾಮಿನಾಥನ್ನು ದೊಡ್ಡ ಸೈಂಟಿಸ್ಟ್ ಅವ, ಈ ಹಸಿರು ಕ್ರಾಂತಿಯನ್ನು ತಂದವ, ಕೊನೆಯ ದಿನಗಳಲ್ಲಿ ಪಶ್ಚಾತ್ತಾಪ ಆಯ್ತು ಆ ಮನುಷ್ಯಾಗ. ಎರಡು ಸಾವಿರ ಎಕರೆಯೊಳಗೆ ಸಾವಯವ ಮಾಡಿ ಕಣ್ತುಂಬ ನೋಡಿ ಸತ್ತ. ಅದೇ ಮನುಷ್ಯ ನಾನು ಮಾಡಿದ್ದು ಬಹಳ ದೊಡ್ಡ ತಪ್ಪು ಮಾಡಿದೆ ಅಂತ ಪಶ್ಚಾತ್ತಾಪ ಆಯ್ತು ಎಂ ಎಸ್ ಸ್ವಾಮಿನಾಥನ್ ಅವರಿಗೆ. ಅನಿವಾರ್ಯತೆಗಾಗಿ ಮಾಡಿದ್ ನಾನು ಇದೆಲ್ಲ ಇವನ್ ತಂದೆ, ಆದ್ರೆ ಇದನ್ನು ಮಾಡಬಾರ್ದಾಗಿತ್ತು ನಾನು. ಜಗತ್ತಿನ ಜನರು ಏನು ಬಳಲ್ತಾ ಇದ್ದಾರೆ ಇವತ್ತು ಆ ರೋಗಗಳಿಗೆ, ಇವುಗಳನ್ನು ತಿಂದು ರೋಗಗಳಿಗೆ ಬಳಲ್ತಾ ಇದ್ದಾರೆ, ಅದನ್ನು ನೋಡಿ ನಾ ಇದನ್ನು ಮಾಡಬಾರ್ದಾಗಿತ್ತು ಅಂತ ಎಂ ಎಸ್ ಸ್ವಾಮಿನಾಥನ್ರಿಗೆ ಅನಿಸ್ತು ಒಂದು ದಿವಸ. ಕೊನೆಗೆ ಅವ್ರದ್ದೊಂದು ಸಂಸ್ಥೆ ಐತಿ, ಆ ಸಂಸ್ಥೆಯ ವತಿಯಿಂದ ರೈತರ ಎರಡು ಸಾವಿರ ಎಕರೆ ಭೂಮಿಯಲ್ಲಿ ಸಾವಯವ ಕೃಷಿಯನ್ನು ಮಾಡಿಸಿ, ಅಷ್ಟೇ ಅಲ್ಲ, ಆ ಎಂ ಎಸ್ ಸ್ವಾಮಿನಾಥನ್ ಸಂಸ್ಥೆ ದೇಶದಲ್ಲಿರುವಂಥ ಎಲ್ಲ ಕೃಷಿ ವಿಜ್ಞಾನ ಕೇಂದ್ರಗಳ ಮುಖಾಂತರವಾಗಿ ಒಂದು ಕೃಷಿ ವಿಜ್ಞಾನ ಕೇಂದ್ರ ಕನಿಷ್ಠ ಎರಡು ನೂರು ರೈತರ ಹೊಲದಲ್ಲಿ ನೂರು ಗುಂಟೆ ಅಥವಾ ಹತ್ತು ಗುಂಟೆ ಇದ್ರೊಳಗೆ ಭೂಮಿಯೊಳಗೆ ಅದನ್ನು ಸಾವಯವ ಮಾಡಿಸಿ ಅದರೊಳಗೆ ಒಂದು ಹದಿನೈದು ಇಪ್ಪತ್ತು ಪ್ರಕಾರದ ತರಕಾರಿಗಳನ್ನು ಹಾಕಿಸಿ ಬಳ್ಳಿ ವರ್ಗ, ಕಂದ ವರ್ಗ, ಪರ್ಣವರ್ಗ, ಫಲವರ್ಗ ಎಲ್ಲವನ್ನು ಹಾಕಿಸಿ ರೈತ ಉಂಡು ಉಟ್ಟು ಮಗ್ಗಲ ಮನೆಯವರಿಗೆ ಮಾರಾಟ ಮಾಡಬೇಕು. ಆ ರೀತಿ ನಾನಾ ನಮ್ಮ ಕೆ ವಿ ಕೆ ವತಿಯಿಂದ ಸುಮಾರು ಒಂದು ಐವತ್ತು ಗ್ರಾಮಗಳಲ್ಲಿ ಪ್ರತಿಯೊಂದು ಊರಾಗ ಕನಿಷ್ಠ ಎರಡ್ನೂರು ಮಂದಿ ರೈತರು ಹೊಲದಾಗ ಮಾಡಿಸ್ತೀವಿ ನಾವು. ಇದು ಎಂ ಎಸ್ ಸ್ವಾಮಿನಾಥನ್ ಅವ್ರ ಪ್ರಕಲ್ಪ ಆಗಿತ್ತು. ಅವ್ರ ಕೊನೆ ಕೊನೆ ಕಾಲದಾಗ ಇದನ್ನೆಲ್ಲ ನೋಡಿ ಭಾಳ ಸಂತೋಷ ಪಟ್ಟರು.